ಏನೇ ಸರ್ಕಾರ ಆದೇಶ ಮಾಡಿದ್ರು ಕೂಡ ಗವರ್ನರ್ ಸೈನ್ ಆಗಿಲ್ಲ ಅಂದ್ರೆ ಆದೇಶ ಆಗದೇ ಇಲ್ಲ. ನಮ್ಮ ಎಲ್ಲ ಇಲ್ಲಿ ಕೂತಿರೋರೆಲ್ಲ ಪ್ರಿಯಾಂಕಾ ಇಂದ ಹಿಡಿದು ಎಲ್ಲರೂ ಕೂಡ ಅವರೇ ಪ್ರಮಾಣ ವಚನ ಬೋಧನೆ ಮಾಡಿರೋದು ಇವ್ರಿಗೆಲ್ಲ. ಅದಾದ್ಮೇಲೆ ಇವ್ರು ಮಂತ್ರಿ ಆಗಿರೋದು. ಅದಾದ್ಮೇಲೆ ರಾಜಭವನದ ಪುಸ್ತಕಕ್ಕೆ ಸೈನ್ ಹಾಕಿದ್ರು. ಆ ಸೈನ್ ಹಾಕಿದ್ಮೇಲೆ ಇವ್ರು ಮಂತ್ರಿ ಆಗೋದ್ರು. ಮುಖ್ಯಮಂತ್ರಿಗಳಿದಾರಲ್ಲ, ಅವರು ಇಲ್ಲಿಗೆ ಮಾತ್ರ ಶಾಸಕಾಂಗ ಶಾಸಕಾಂಗ ಇದೆಯಲ್ಲ, ಇಲ್ಲಿಗೆ ಮಾತ್ರ ಅವ್ರ ನಾಯಕರು. ಗವರ್ನರ್ ಇದಾರಲ್ಲ, ನ್ಯಾಯಾಂಗಕ್ಕೂ ಅವರೇ ಬೋಧನೆ ಮಾಡುವಂಥದ್ದು. ಜಡ್ಜ್ಗಳು, ಚೀಫ್ ಜಸ್ಟಿಸು ಅವರೆಲ್ಲ ಪ್ರಮಾಣ ವಚನ ತಗೊಬೇಕಾದ್ರೆ ಮುಖ್ಯಮಂತ್ರಿಗಳು ಹೋಗಿ ಬೋಧನೆ ಮಾಡಲ್ಲ, ಗವರ್ನರೇ ಬೋಧನೆ. ಅಂದ್ರೆ ಎಲ್ಲ ಕರ್ನಾಟಕದಲ್ಲಿರೋ ಎಲ್ಲ ಅಂಗಗಳಿಗೂ ಅವರೇ ಚೀಫು. ನೀವು ಒಂದ್ ರೀತಿ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಾ, ಈಗ ಅಪಮಾನ ಮಾಡ್ತಾ ಇದ್ದೀರಾ, ಅವ್ರಿಗಿದ್ದಂಥ ಅಧಿಕಾರಗಳನ್ನ ಕಸಿತಾ ಇದ್ದೀರಾ. ಈಗ ನ್ಯಾಚುರಲ್ ಆಗಿ ಅವರಿಗೆ ಯೂನಿವರ್ಸಿಟಿಗಳಲ್ಲಿ ಕುಲಪತಿಯಾಗಿ ಕೆಲಸ ಮಾಡುವಂಥದ್ದು, ಅದರ ಆಗುಹೋಗುಗಳನ್ನ ನೋಡುವಂಥದ್ದು, ಇವೆಲ್ಲ ಅವ್ರಿಗೆ ಇದ್ದಂಥದ್ದು. ಅದರಲ್ಲೂ ನಮ್ಮ ಪ್ರಿಯಾಂಕಾ ಅವರು ಮುಂಚೂಣಿ ಹೋಗಿ ಅವ್ರ ಇಲಾಖೆಯಲ್ಲೇ ಫಸ್ಟ್ ತೆಗಿಯಕ್ಕೆ ಅಲ್ಲಿಂದ ಎತ್ತಂಗಡಿ pilot project first ಬಿಡೋದು ಯಾವ್ದಾನ ಒಂದು, ಆಮೇಲೆ ಆ ಸಕ್ಸಸ್ ಆದ್ರೆ ಉಳಿದಿದ್ನೆಲ್ಲ ಮಾಡ್ಲಿ ಅಂತ ಅವ್ರು ಮುಂದೆ ಅಂದ್ರೆ ಮುಂದೆತ್ತು ಮುಂದೆತ್ತು.
Pilot project
ನಾನು ಕರ್ನಾಟಕದ ಮಾತಾಡ್ತಾ ಇದ್ದೀನಿ, ನಾನು ಗುಜರಾತದ ಮಾತಾಡಿದಾಗ ಗುಜರಾತ್ ಬನ್ನಿ, ಗುಜರಾತಲ್ಲಿ ಮಾತಾಡೋಣ, ಅಲ್ಲಿ ನಿಮ್ಮ ಎಮ್ ಎಲ್ ಎಗಳವರೇ ಹೇಳಿ ಅಲ್ಲಿ.
ಅಲ್ಲ, ಗುಜರಾತಲ್ಲೂ ಯಾವುದೋ ಒಂದು ವಿಶೇಷವಾಗಿರುವಂತ ವಿಶ್ವವಿದ್ಯಾನಿಲಯ ತಗೊಂಡು ಇಡೀ ರಾಜ್ಯದ ವಿಚಾರದಲ್ಲಿ ಮಾತಾಡ್ತಿದ್ದಾರೆ.
ಹಾ,
ಅಲ್ಲೆಲ್ಲೂ ಒಂದೇ ಒಂದು ಯೂನಿವರ್ಸಿಟಿ, ಸನ್ಮಾನ್ಯ ರಾಮಲಿಂಗ ರೆಡ್ಡಿ ಅವರೇ, ಅಲ್ಲ ಅದೇ ರೀತಿ
ರೀತಿ ಪ್ರಿಯಾಂಕ್ ಖರ್ಗೆ ಅವ್ರು ಮಾಡೋದು
ಒಂದೇ ಯೂನಿವರ್ಸಿಟಿಗೆ
ಅಲ್ಲ ಅಲ್ಲ ನಿಮ್ಮ ಈಗ ಇಡೀ ರಾಜ್ಯದಲ್ಲಿರುವಂತ ಎಲ್ಲಾ ವಿಶ್ವವಿದ್ಯಾನಿಲಯದ್ದು ಏನೊಂದು ಕುಲಾಧಿಪತಿಗಳಾಗಿದ್ದಾರಲ್ಲ ರಾಜ್ಯಪಾಲರು, ಅದನ್ನೆಲ್ಲ ಅಲ್ಲಾಡಿಸ್ಲಿಕ್ಕೆ ಅದಕ್ಕೆ ಚ್ಯುತಿ ತರಲಿಕ್ಕೆ ಪ್ರಯತ್ನ ಇವತ್ತು ಸರ್ಕಾರದಿಂದ ಆಗ್ತಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾನು ಒಂದ್ ಸ್ವಲ್ಪ ಏನ್ ದ್ವೇಷದಲ್ಲಿ ಏನಿಲ್ಲ, ನಿಮ್ಗೇನು ಅಧಿಕಾರ ಇದೆ ಅಂತ ನಡೆಸ್ತಾ ಇದ್ದೀರಾ, ಅದನ್ನ ನಾವೇನು ನಿಮ್ ತಿಳುವಳಿಕೆ ಮೂಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ.
ಕರೆಕ್ಟಾ ಪ್ರಿಯಾಂಕ್? ಇಲ್ಲ ಅಧ್ಯಕ್ಷರೇ.
ನಿಮ್ಗೆ ಅಧಿಕಾರ ಇದೆ ಅಂತ ನಡ್ಸ್ಕೊಂಡು ಹೋಗೋದು ಒಂದು ಭಾಗ ಆಯ್ತು ಪ್ರಿಯಾಂಕಾ ಅವರೇ. ಒಟ್ಟು ನಾವೆಲ್ಲ ಬಂದಿರೋದು ರಾಜ್ಯದ ಜನರಿಗೆ ಒಳ್ಳೇದ್ ಮಾಡ್ಬೇಕು ಅಂತ. ನಿಮ್ ಪ್ರಗತಿ ಪರವಾಗಿ ನಾನು ಹೇಳಿದೆ ಅವತ್ತು, ಈ ರೀತಿ ಎಲ್ಲ ಒಂದ್ ಕಡೆ ಅಧಿಕಾರ ಅವರಿಂದ ಕಸ್ಕೊಳ್ಳೋದಲ್ಲ, ಒಂದು ಸುಧಾರಣೆ ತರಬೇಕು. ಈಗ ಎಪ್ಪತ್ತೈದು ವರ್ಷ ಎಪ್ಪತ್ತೇಳು ವರ್ಷ ಆಗ್ತಾ ಬರ್ತಿದೆ ಬೋರ್ಡ್ ಆಫ್ ಗವರ್ನರ್ ಕಾನ್ಸೆಪ್ಟ್. ನಾವೇ ಇದೇ ಖಾಸಗಿ ಯೂನಿವರ್ಸಿಟಿಗಳಿಗೆ ಬೋರ್ಡ್ ಆಫ್ ಗವರ್ನರ್ ಕಾನ್ಸೆಪ್ಟ್ ಕೊಡ್ತಿರ್ತೀವಿ ಅಂತ ಪ್ರಗತಿ ಪರವಾಗಿ ತಗೊಳ್ಳಿ. ಇವತ್ತೇನು ರಾಜ್ಯಪಾಲರ ವಿಚಾರದಲ್ಲಿ ನಮ್ಮ ಸನ್ಮಾನ್ಯ ಪ್ರತಿಪಕ್ಷ ನಾಯಕರು ಹೇಳ್ತಿದ್ದಾರೆ ಬಹಳ ಸ್ಪಷ್ಟವಾಗಿ, ಅಂತ ಉನ್ನತ ಸ್ಥಾನದ ಅಂತ ವ್ಯಕ್ತಿಗೆನೆ ಆ ಸ್ಥಾನಕ್ಕೆ ಚ್ಯುತಿ ಬರೋ ರೀತಿಯಲ್ಲಿ ನಡ್ಕೋತಾ ಇದ್ದಾರೆ ಎಲ್ಲಾ ವಿಚಾರದಲ್ಲೂ. ಅದು ಅವರ ಚಾನ್ಸಲರ್ ಸ್ಥಾನ ಕಿತ್ಕೊಳ್ಳುವಂಥದ್ದಾಗ್ಲಿ ಅಥವಾ ಅವರ ಸ್ಥಾನಕ್ಕೆ ಧಕ್ಕೆ ಬರುವಂಥದ್ರಲ್ಲಿ ಅವರ ವರ್ತನೆ ಆಗ್ಲಿ, ಅವ್ರಿಗೆ ಬೆದರಿಕೆ ಹಾಕೋದು, ಅವ್ರಿಗೆ ಬೆದರಿಕೆ. ನಿಮ್ಮ ರಾಜ್ಭವನ್ ಚಲೋದಲ್ಲಿ ನಿಮ್ಮ ಕಚೇರಿಗೆ ನುಗ್ತೀವಿ ಅಂತ ಬಹಳ ಒಬ್ಬರ ವಿಧಾನ ಪರಿಷತ್ ಸದಸ್ಯರು ಹೇಳ್ತಾರೆ.
ಅದು ಹೇಳ್ತೀನಿ, ನಾನು ಹೇಳ್ತೀನಿ. ಸನ್ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಒಂದ್ ಕಡೆ ಗವರ್ನರ್ಗೆ ಅಪಮಾನ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇದರೆಲ್ಲರ ಚೀಫ್ ಅವರು. ಅವ್ರನ್ನ ರಾಜ್ಯಪಾಲರು ಅಂತ ಹೇಳಿದ್ರೆ ಸರ್ಕಾರದ ಕೈಗೊಂಬೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಸರ್ಕಾರದ ಕೈಗೊಂಬೆ ಅಲ್ಲ, ಅವ್ರಿಗೆ ಅಧಿಕಾರ ಇದೆ. ಯಾವುದೇ ಬಿಲ್ ಹೋದ್ರು, ಯಾರಾದ್ರೂ ಜನ ಕಂಪ್ಲೇಂಟ್ ಮಾಡಿದ್ರು ಅದಕ್ಕೆ ಸರ್ಕಾರಕ್ಕೆ, ಚೀಫ್ ಸೆಕ್ರೆಟರಿಗೆ, ಮುಖ್ಯಮಂತ್ರಿಗಳಿಗೆ ಕ್ವಶನ್ ಮಾಡುವಂತ ಅಧಿಕಾರ ಇದೆ. ಅದಕ್ಕೆ ಉತ್ತರ ಕೊಡ್ಬೇಕಾಯ್ದು ಸರ್ಕಾರದ ಕರ್ತವ್ಯ. ಈಗೇನೋ ಹೊಸದಾಗಿ ಏನೋ ಚೀಫ್ ಸೆಕ್ರೆಟರಿ ಮೊದಲೇ ಡೈರೆಕ್ಟ್ ಆಗಿ ಕೊಡ್ತಾ ಇದ್ರು, ಅವ್ರನ್ನೂ ಕೊಡಬಾರ್ದು. ಚೀಫ್ ಸೆಕ್ರೆಟರಿನೂ ಕೊಡಂಗಿಲ್ಲ ಡೈರೆಕ್ಟ್ ಆಗಿ, ಡಿ ಜಿನೂ ಡೈರೆಕ್ಟ್ ಆಗಿ ಕೊಡಂಗಿಲ್ಲ. ಅವರು ಕ್ಯಾಬಿನೆಟ್ ಮುಖಾಂತರ ಕ್ಯಾಬಿನೆಟ್ ಅಂದ ಕಳಿಸ್ಬೇಕು. ಆ ರೀತಿ ಪರಿಸ್ಥಿತಿಯನ್ನ ತಂದ್ಬಿಟ್ಟಿದ್ದಾರೆ ಇವತ್ತು. ಅಂದ್ರೆ ಒಂದ್ ರೀತಿ ಸಂಘರ್ಷ, ಸರ್ಕಾರ ವರ್ಸಸ್ ಗವರ್ನರ್. ಈ ಸಂಘರ್ಷ ದಿನನಿತ್ಯ ಮಾಧ್ಯಮದಲ್ಲಿ ಬರ್ತಾ ಇದೆ. ನಾಲ್ಕನೇ ಅಂಗ ಅದು ಯಾವುದು? ಪತ್ರಿಕಾ ರಂಗ ನಾಲ್ಕನೇ ಅಂಗ. ಆ ನಾಲ್ಕನೇ ಅಂಗದಲ್ಲಿ ದಿನನಿತ್ಯ ಈ ಸಂಘರ್ಷದ ಸರಮಾಲೆಯನ್ನ ನಾವು ನೋಡ್ತಾ ಇದ್ದೀರಿ. ಇದು ಒಂದ್ ರೀತಿ ಪ್ರಜಾಪ್ರಭುತ್ವಕ್ಕೆ ಮಾಡಿರ್ತಕ್ಕಂಥ ಒಂದು ಅವಮಾನ ಅಂತ ನಾನು ತಿಳ್ಕೊಂತೀನಿ. ಇವತ್ತು ಆ, ಯಾವಾಗ ಹೇಳ್ತಾರೆ ಇವರು, ಆ ಗವರ್ನರ್ ಏನ ಏನ್ ಮಾಡ್ಬಿಟ್ಟವ್ರು ಇವರು, ಇವ ನಮ್ಮವನಲ್ಲ, ಇವ ನಮ್ಮವನಲ್ಲ. ಬೇರೆ ಸಂದರ್ಭದಲ್ಲಿ ಹೇಳ್ತಾರೆ ಇವ ಯಾವನು ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದು ಸಯ್ಯ ಕೂಡಲ ಸಂಗಮ ದೇವ. ನೀವು ಅಲ್ಲಿಂದಾನೇ ಬಂದಿರೋರು. ಬೇರೆ ಟೈಮಲ್ಲಿ ಹೇಳ್ತಾರೆ. ಈ ಗವರ್ನರ್ ವಿಚಾರ ಬಂದ್ರೆ ಇವ ನಮ್ಮವ ಅಲ್ಲ, ಇವ ನಮ್ಮವ ಅಲ್ಲ ಅಂತ ಹೇಳ್ತಾರೆ. ಸೈನ್ಗೆ ಅಲ್ಲೇ ಹೋಗ್ತಾರೆ. ಇಲ್ಲಿ ಇವತ್ತು ಗವರ್ನರ್ ಅವ್ರಿಗೆ ಕರೆದು ಅವ್ರ ಕೈಲಿ ಏನು ಬಹುಪರ ಹಕ್ಕುಗಳನ್ನ ಹಾಕ್ಸ್ಕೊಂಡಿದ್ದಾರೆ. ನಮ್ ಗವರ್ನರ್ ಬೇರೆ ಗವರ್ನರ್ ತರ ಅಲ್ಲ, ಪಾಪ ಒಳ್ಳೆಯವರು ಒಳ್ಳೆಯವರು. ಬೇರೆ ಗವರ್ನರ್ಗಳೆಲ್ಲ ನೋಡ್ತಾ ಇದ್ದೀರಾ ನೀವು, ತಮಿಳ್ನಾಡಲ್ಲಿ ನೋಡಿದ್ದೀರಾ, ಆ ಬೇರೆ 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 ಕೇರಳದಲ್ಲಿ ಎಲ್ಲ ನೋಡಿದ್ದೀರಾ.
ಸಂಪ್ರದಾಯವೇ ನಡೆದು ಬಂದಿರೋಂಥದ್ದು. ಯಾವ ಪಕ್ಷ ಇರಲಿ, ಯಾವ ಸರ್ಕಾರ ಇರಲಿ, ಮಾಡ್ಕೊಂಡ್ ಬಂದಿದೆ, ಮಾಡಿದ್ದಾರೆ.
ಆ ನಮ್ ಗವರ್ನರು ದಲಿತ, ನಾನು ನನ್ಗೆ ಗೊತ್ತವರು, ನಮ್ಮ ಇನ್ಚಾರ್ಜ್ ಆಗಿದ್ರು, ಕರ್ನಾಟಕದ ಇನ್ಚಾರ್ಜ್ ಆಗಿದ್ರು, ಮತ್ತೆ ಕೇಂದ್ರದಲ್ಲಿ ಮಂತ್ರಿ ಆಗಿದ್ರು. ಬಹಳ ಸಜ್ಜನ ವ್ಯಕ್ತಿ, ಸಜ್ಜನರಲ್ಲಿ ಸಜ್ಜನ ವ್ಯಕ್ತಿ. ಅಂಥವ್ರಿಗೆ ಕಿರುಕುಳ, ಅವ್ರಿಗೆ ಫಿಟ್ಟಿಂಗ್ ಇಡೋದು, ಅವ್ರಿಗೆ ಫಿಟ್ಟಿಂಗು. ಅವ್ರೇನ ಒಂದು ಬಿಲ್ಲನ್ನ ವಾಪಸ್ ಮೊನ್ನೆ ಯಾವ್ದೋ ಯಾವುದು ಇದು ಫೈನಾನ್ಸ್ ಮೈನಾ ಮೈಕ್ರೋ ಫೈನಾನ್ಸ್ ಬಿಲ್ ವಾಪಸ್ ಕಳಿಸಿದ್ರು. ಅವ್ರೇನು ಕಳಿಸಿದ್ರು, ಈ ಆರ್ ಬಿ ಐ ರೂಲ್ಸ್ ಏನಿದೆ ಆ ಆರ್ ಬಿ ಐ ರೂಲ್ಸ್ ಅನ್ನ ಫಾಲೋ ಮಾಡಿ ನೀವು ಮಾಡಿ. ಯಾಕಂದ್ರೆ ಹಿಂದೆ ನೀವು ಸರ್ಕಾರನೇ, ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ಬ್ಯಾಂಕ್ಗಳಿಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ.
ಯಾವ ರೀತಿ ನೀವು ಸಾಲ ಕೊಡಬೇಕು, ಯಾವ ರೀತಿ ಸಾಲ ವಸೂಲಿ ಮಾಡಬೇಕು, ಕೋರ್ಟ್ಗಳಿಗೆ ಅದು ಕೊಟ್ಟ ಅದನ್ನು ವೈಲೇಟ್ ಮಾಡಬೇಡಿ ಅಂದ್ರು. ತಗೋ ಇಮಿಡಿಯೇಟ್ ಆಗಿ, ಯಾಕೆಂದ್ರೆ ಇಲ್ಲಿ ಒದಿತಾ ಇದ್ರಲ್ಲ ಜನ, ಒದಿತಾ ಇದ್ರು, ಸಾಯ್ತಾ ಇದ್ರು. ಇಲ್ಲಿ ಮೈಕ್ರೋ ಫೈನಾನ್ಸ್ ಅವಳಿಯಿಂದ ಜನ ಆತ್ಮಹತ್ಯೆ ಮಾಡ್ಕೊಂತ ಇದ್ರು, ಊರುಗಳು ಬಿಟ್ಟು ಹೋದ್ರು. ಅವ್ರಿಗೆ ಆ ಕಾಟ ರಾಜ್ಯಪಾಲರದಲ್ಲ, ಈ ಕಾಟ ತಪ್ಪಿಸ್ಕೊಳಕ್ಕೋಸ್ಕರ ಗವರ್ನರ್ ಹಾಕ್ಬಿಟ್ರು. ಎಲ್ಲ ತಪ್ಪು ಮಾಡಿದ್ದು ಇವರು, ಆಪಾದನೆ ಮಾಡಿದ್ದು ಗವರ್ನರ್ ಅವ್ರ ಮೇಲೆ. ಇವತ್ತು ಅದಕ್ಕಿಂತ ಮುಂಚೆ ಹೋಗಿ ಇವ ನಮ್ಮವ ಅಲ್ಲ ನಮ್ಮ ಅಲ್ಲ ಅಂತ ಹೇಳಿದ್ರು. ಇನ್ನೊಬ್ಬರು ನಮ್ಮ ಗೌರವಾನ್ವಿತ ಎಂ ಎಲ್ ಸಿ ಅವರು, ಹೆಸರು ಹೇಳಲ್ಲ ನಾನು, ನಮ್ಮ ಗೌರವಾನ್ವಿತ ಎಂ ಎಲ್ ಸಿ ಅವರು ಅವರೊಂದು ಅವಾಜ್ ಬಿಟ್ರು, ಮೇರಿ ಅವಾಜ್ ಸುನೋ, ಮೇರಿ ಅವಾಜ್ ಸುನೋ, ನಿಮ್ಮೂರವರು, ಮೇರಿ ಅವಾಜ್ ಸುನೋ, ಬಾಂಗ್ಲಾ ಪ್ರಧಾನಿ ಗತಿನೇ ಬರಲಿದೆ. ನಾಲ್ಕನೇ ಅಂಗದ್ದು ನಾನೆಲ್ಲ ಹೇಳ್ತಾ ಇರೋದು, ಅದಕ್ಕೆ ರೆಕಾರ್ಡ್ ನಾಲ್ಕನೇ ಅಂಗ ಬರ್ದಿರೋದು, ಇದು ಕಾಮೆಂಟ್ ಮಾಡಂಗೆ ಇಲ್ಲ. Ivan D'Souza, Congress M L C, ಒಂದು ವೇಳೆ ರಾಜ್ಯಪಾಲ ದಾವರ್ ಚಂದ್ ಗೆಹ್ಲೋಟ್ ಅವರು ರಾಷ್ಟ್ರಪತಿಯವರು ವಾಪಸ್ ಕರೆಸಿಕೊಳ್ಳದಿದ್ದರೆ, ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕರೆಸಿಕೊಳ್ಳದಿದ್ದರೆ ಬಾಂಗ್ಲಾ ಪ್ರಧಾನಿಗೆ ಬಂದಂತ ಪರಿಸ್ಥಿತಿಯ ರಾಜ್ಯಪಾಲರ ಕಚೇರಿಗೂ ಬರಲಿದೆ. ಧಮಕಿ. ಹಿಂದೆ ಟೆರರಿಸ್ಟ್ಗಳು ಈ ತರ ಕೊಡ್ತಾ ಇದ್ರು, ಆ ಟೆರರಿಸ್ಟ್ಗಳು ಇಂಥ ಟೈಮಲ್ಲಿ ಬಾಂಬ್ ಹಾಕ್ತೀರಿ ನಾವು ಅಂತ. ಹಂಗೆ ಒಬ್ಬ ಗವರ್ನರ್ಗೆ, ಗವರ್ನರ್ ಈ ರಾಜ್ಯದ ಮೊದಲ ಪ್ರಜೆ, ಅವ್ರಿಗೆ ಬೆದರಿಕೆ. ಇನ್ನು ನಮ್ಮ ಹಾ ಜಮೀರ್ ಅಹಮದ್ ಅವರು ಹೇಳಿದ್ದಾರೆ, ಜಮೀರ್ ಅಹಮದ್ ಅವರು ಅವ್ರು ಯಾರ ಮಾತೋ ಕೇಳ್ಬಿಟ್ಟು ಸೈನ್ ಮಾಡ್ತಾ ಇದ್ದಾರೆ, ಗವರ್ನರ್ಗೆ ತಿಳುವಳಿಕೆ ಇಲ್ಲ ಅಂತಾನೂ ಹೇಳಿದ್ದಾರೆ ಅವರು. ಈ ತರ ಅವ್ರಿಗೆ ಅವಮಾನ ಮಾಡ್ತಾ ಇವತ್ತನ್ನ ಗವರ್ನರ್ಗೆ ಏನಿಟ್ಟಿದ್ದಾರೆ, ನೀನು ಎಜುಕೇಶನ್ ಮಿನಿಸ್ಟ್ರು, ಘಟಿಕೋತ್ಸವಕ್ಕೆ ಮಾತ್ರ ಬರಬೇಕು. ಈಗ ಪ್ರಿಯಾಂಕ್ ಖರ್ಗೆ ಅವರು ಹೋಗಿ ಕರೆದ್ರೆ ಅವ್ರಿಗೇನೋ ವೈಸ್ ಚಾನ್ಸಲರ್ ನೇಮಕ ಮಾಡೋ ಅಧಿಕಾರನೇ ಇರಲ್ಲ. ಬಂದು ಘಟಿಕೋತ್ಸವದಲ್ಲಿ ಆ ಕೋಟ್ ಹಾಕೊಬೇಕು, ಕೋಟ್ ಹಾಕೊಂಡು ಕೂತ್ಕೊಂಡು ಅವ್ರು ಕೊಡೋ ಕಾಫಿ ತಿಂಡಿ ತಿನ್ಕೊಂಡು ಸೀದಾ ಹೋಗ್ಬೇಕು. ರಾಜ್ಯಪಾಲರು ಹಾ ವಿಶ್ವ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಸಿದ್ಧ, ಬಜೆಟ್ ಅಧಿವೇಶನದಲ್ಲಿ ಮಂಡನೆ, ರಾಜ್ಯಪಾಲರಿಗೆ ಘಟಿಕೋತ್ಸವದಲ್ಲಿ ಮಾತ್ರ ಅವಕಾಶ. ಇದು ಸರ್ಕಾರದ ನಡೆ, ರಾಜ್ಯಪಾಲರ ಕಿಡಿ. ಇನ್ನೊಂದು ಇದರಲ್ಲಿ ಇವ್ರ ನಡೆ, ಅವ್ರ ಕಿಡಿ. ಅಂದ್ರೆ ಸೌಹಾರ್ದಯುತವಾಗಿ ಈ ಸರ್ಕಾರ ಮಾಡ್ತಾ ಇದೆಯಾ ಅಂತ, ಪಾರದರ್ಶಕ ಸಂವಿಧಾನ ಇವೆಲ್ಲವನ್ನ ಹೇಳ್ತಾ ಇದಾರಲ್ಲ, ಎಲ್ಲಿ ನಡೀತಾ ಇದೆ ಇವತ್ತು? ಈ ಒಂದು ಸೇಡಿನ ರಾಜಕಾರಣದಿಂದ ಕರ್ನಾಟಕದಲ್ಲಿ ಈ ಸುಳ್ಳು ಹೇಳುವಂತ ಒಂದು ಸರ್ಕಾರ ಸುಳ್ಳಿನ ಡಿಕ್ಷನರಿಯನ್ನೇ ಇಟ್ಕೊಂಡ್ಬಿಟ್ಟಿದ್ದಾರೆ ಇವರು. ನನ್ಗನ್ಸ್ತತೆ ಗವರ್ನರ್ ಅವ್ರನ್ನ ಕರೆದು ಅವ್ರ ಕೈಲಿ ಈ ಸರ್ಕಾರ ಇಂತಿಂತ ಗನಂದಾರಿ ಕೆಲಸ ಮಾಡಿದೆ ಅಂತ ಹೇಳಿದ್ದಾರೆ. ನನಗೆ ಒಂಥರ ಜನಗಳಿಗೆ ನಮಗೆಲ್ಲ ಒಂಥರ ಭ್ರಮೆ ಆಗ್ತಾ ಇದೆ ಈ ಸರ್ಕಾರದ ಬಗ್ಗೆ. ಈ ಸರ್ಕಾರ ಏನಾಗಿದೆ ಅಂತ ಹೇಳಿದ್ರೆ, ಗವರ್ನರ್ ಅವ್ರನ್ನ ಕರೆಸಿ ಭಾಷಣ ಓದಿಸಿದ್ದಾರೆ. ಈ ಸರ್ಕಾರ ಕನ್ನಡಿ ಮುಂದೆ, ಅಂದ್ರೆ ಕನ್ನಡಿಯ ಗಂಟು ಅಂತೀರಿ ನಾವು, ಕನ್ನಡಿಯ ಗಂಟು, ಕನ್ನಡಿ ಮುಂದೆ ನಿಂತ್ಕೊಂಬಿಡೋದು, ಕನ್ನಡಿ ಮುಂದೆ ನಿಂತ್ಕೊಂಡು ಕನ್ನಡಿನ ಕೇಳೋದು, ನಾನು ಹೆಂಗಿದ್ದೀಯಾ ಅಂತ. ಅದಕ್ಕೆ ಕನ್ನಡಿ ಹೆಂಗ್ ಏನ್ ಹೇಳ್ತೈತೆ? ಮಿರರ್. ಆ ಮಿರರ್ ಕನ್ನಡಿ ಏನ್ ಹೇಳ್ತೈತೆ ಅಂದ್ರೆ, ನೀನ್ ಹೇಗಿದ್ದೀಯಾ ಅಂತ ಹೇಳಿದ್ರೆ, ನೀನು ಏಳು ಸಪ್ತ ಸಾಗರಗಳನ್ನ ದಾಟಿ ಅಲ್ಲೊಂದು ದ್ವೀಪ ಇದೆ, ಸಪ್ತ ಸಾಗರಗಳಲ್ಲಿ ಒಂದು ದ್ವೀಪ ಇದೆ, ಅಲ್ಲೊಬ್ಬ ರಾಜಕುಮಾರಿ, ರಾಜ್ಕುಮಾರ್ ಪಿಕ್ಚರ್, ರಾಜ್ಕುಮಾರ್, ಆ ಆ ದ್ವೀಪದಲ್ಲಿ ಒಬ್ಬ ರಾಜಕುಮಾರಿ ಅಷ್ಟು ಸುಂದರವಾಗಿದ್ದೀಯಾ ಅಂತ ಹೇಳ್ತಾರೆ. ಅಂದ್ರೆ ಕನ್ನಡಿ ಮುಂದೆ ನಿಂತಾಗ ನೀವು ಏನು ಹೇಳ್ತತೆ ಅದನ್ನ ಹೇಳ್ಕೊಂಡಿದ್ದೀರಾ. ನೀವು ಜನದ ಮುಂದೆ ನಿಂತಿಲ್ಲ. ನೀವು ಜನದ ಮುಂದೆ ಹೋದ್ರೆ ಇವತ್ತು ನೀವು ಸೋಷಿಯಲ್ ಮೀಡಿಯಾ ನೋಡಿ, ಮಾಧ್ಯಮ ನೋಡಿ, ದಿನ ಮಾಧ್ಯಮದಲ್ಲಿ ಏನ್ ಬರ್ತಾ ಇದೆ, ದಿನನಿತ್ಯ ಇದೆ ಸರ್ಕಾರ, ಅಲ್ಲಿ ಆತ್ಮಹತ್ಯೆ, ಇಲ್ಲಿ ರೈತರ ಆತ್ಮಹತ್ಯೆ, ಅಲ್ಲಿ ಬ್ಯಾಂಕ್ ದರೋಡೆ, ಮುಳುಗುತ್ತಿರುವ ಬೆಂಗಳೂರು. ಬರ್ತಾರೆ ಬರ್ತಾರೆ ಬರ್ತಾರೆ.
ನಮ್ಗೆ ನಿಮ್ಮ ಮೇಲೆ ಪ್ರೀತಿ.
ಆಮೇಲೆ ಅಧ್ಯಕ್ಷರೇ, ಈಗ ಬಂದೇ ಬರ್ತಾರೆ, ನಾನು ಹೇಳಿದ್ಮೇಲೆ ಈಗ ಬಂದೇ ಬರ್ತಾರೆ, ನೀವು ಬೇಡ ಅಂದ್ರೆ ಬರ್ತಾರೆ ಅವರು, ಈಗ ಬರ್ತಾರೆ ಬರ್ತಾರೆ.
ಹೇಳ್ರಿ ಹೇಳ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ಇದು ಪಾರದರ್ಶ ಪಾರದರ್ಶಕ ಆಡಳಿತ. ಏನ ರಾಮಲಿಂಗಾರೆಡ್ಡಿ ಹೇಳಿದ್ ಮೂರು ವರ್ಷದ ಮುಂದೆ ಮುಳುಗ್ತಾ ಇರಲ್ಲ ಅಂತ, ಮೂರು ವರ್ಷದಿಂದ ಮುಳುಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ ಜನ ಕೇಳಿ ಇನ್ನು ಮುಳುಗ್ಸಲ್ಲ ಬೆಂಗಳೂರು ಅಂತ ಹೇಳಿ ಅಧಿಕಾರಕ್ಕೆ ಬಂದವರು ಅವರು.
ಅಶೋಕಣ್ಣ, ಅಣ್ಣ ಅಶೋಕಣ್ಣ ಅಶೋಕಣ್ಣ ಅಣ್ಣ ಅಶೋಕಣ್ಣ ಅಶೋಕಣ್ಣ, ಒಂದ್ ಸೆಕೆಂಡು ಒಂದ್ ಸೆಕೆಂಡ್ ಒಂದ್ ಒಂದೇ ಒಂದು ಸೆಕೆಂಡು.
ಮುಳುಗ್ಸಲ್ಲ ಅಂತ ಹೇಳಿದ್ರು. ನೀನು ನೀನು
ತಾವು ಜನದ ಮುಂದೆ ಹೋಗಿಲ್ಲ ಅಂತಂದ್ರಿ, ಉಪಚುನಾವಣೆಗಳಲ್ಲಿ ಜನದ ಮುಂದೆ ಹೋದ್ವಿ, ಜನ ಆಶೀರ್ವಾದ ಮಾಡಿ ಮೂರು
ಪಾರ್ಲಿಮೆಂಟ್ ನೋಡ್ಕೊಳಪ್ಪ, ಪಾರ್ಲಿಮೆಂಟ್
ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡೋದು?
ಗೆಲ್ಸಿ ನಮ್ಮನ್ನ,
ಪಾರ್ಲಿಮೆಂಟ್ ಚುನಾವಣೆ ಒಂದ್ ಸ್ವಲ್ಪ
ನಿಮ್ ಪಾರ್ಲಿಮೆಂಟ್
ಅಲ್ಲ
ನೆನ್ಸ್ಕೊಳ್ಳಿ.
ಏನಾಯ್ತು ಅಂತ ಕೇಳು.
ಅಲ್ಲ ಮೂರು ಮೂರು ಉಪಚುನಾವಣೆಗಳಲ್ಲಿ ಹೋಗಿ ಮೂರು ಉಪಚುನಾವಣೆಗಳಲ್ಲಿ ಆಶೀರ್ವಾದ ಮಾಡಿ
ಪಾರ್ಲಿಮೆಂಟ್ ಚುನಾವಣೆ ಹೇಗಾಗಿತ್ತು ಅಂತ ನೆನ್ಸ್ಕೊಂಡ್ರೆ ಸಾಕು. ಉಪಚುನಾವಣೆ ಏನು ಅಂತ ನಿಮ್ಗೂ ಗೊತ್ತಿದೆ,
ಆಯ್ತು ಆಯ್ತು ಆಯ್ತು.
ನಮ್ ಸರ್ಕಾರನ ಗೆಲ್ಸವ್ರೆ.
ಉಪಚುನಾವಣೆ ಹೇಗೆ ನಡೆಯುತ್ತೆ ಅಂತ ನಮ್ಗೆಲ್ಲ ಗೊತ್ತಿದೆ.
ಅದಕ್ಕೆ ಜನ ನಮಗೆ ಮೂರು ಉಪಚು
ಪಾರ್ಲಿಮೆಂಟ್ ಎಲೆಕ್ಷನ್ ನೋಡ್ಕೊಳ್ಳಿ, ಹೇಗೆ ಜನ ನೇರವಾಗಿ ನಿಮ್ಮನ್ನ
ಮಾತ್
ಇಲ್ಲ
ಮೂರು ಮೂರು
ತಿರಸ್ಕಾರ ಮಾಡಿದ್ದಾರೆ ಅನ್ನೋದನ್ನ.
ಅಶ್ವತ್ಥನಾರಾಯಣ ಅವರೇ,
ವೋಟಿಂಗ್ ಪರ್ಸೆಂಟೇಜ್
ಉಪಚುನಾವಣೆಗಳಲ್ಲಿ ಕೂಡ
ಅಲ್ಲ,
ಪಾರ್ಲಿಮೆಂಟ್ ಏನಾಗಿದೆ?
ನಮ್ಗೊಂದೊಳ್ಳೆ ಜಯನ
ನಿಮ್ದು
ಮಾತಾಡಕತ್ತಾರ ತಾವು,
ಕೊಟ್ಟು ನಮ್ ಸರ್ಕಾರಕ್ಕೆ
ಕಡಿಮೆ ಆಗಿದೆ
ಯಾವುದು
ಮತ್ತೆ ಸೂಚಿಸವ್ರಣ.
ಪಾರ್ಲಿಮೆಂಟ್ ಅಲ್ಲಿ.
ಬಿಡ್ಬೇಕು ನಿಮ್ಮ ಕ- ಭಾರತ ನ್ಯಾಷನಲ್ ಲೆವೆಲ್ ನೋಡಿ, ನ್ಯಾಷನಲ್ ಲೆವೆಲ್ ಅಲ್ಲಿ ನಿಮ್ಗೆ ಎಷ್ಟು ಅದು ಇದಿತ್ತು, ಈಗ ಎಷ್ಟಿದೆ?
ಯಾರ್ದು? ಅಲ್ಲ, ನಿಮ್ದು ಈಗ ನೀವು ಅಧಿಕಾರದಲ್ಲಿ
ಕಡಿಮೆ ಆಗಿದೆ, ಅದನ್ನ ಹೊಗಳ್ತಾ ಇದ್ದೀರಾ?
ಅಲ್ಲ ಸರ್, ಕರ್ನಾಟಕ ರಾಜ್ಯದ ಮಾತಾಡಿ. ಈಗ ಕರ್ನಾಟಕ ರಾಜ್ಯದ ನೀವು ಮಾತಾಡಿ.
ಕರ್ನಾಟಕ ರಾಜ್ಯದ ಪಾರ್ಲಿಮೆಂಟ್- ಪಾರ್ಲಿಮೆಂಟ್ ಅಲ್ಲ, ಮೂರು
ಕರ್ನಾಟಕ ರಾಜ್ಯ ಅವ್ರು ಕೇಳ್ತಿರೋದೇನು? ಕರ್ನಾಟಕ ರಾಜ್ಯದ್ದು ಇಪ್ಪತ್ತೆಂಟು ಲೋಕಸಭಾ ಚುನಾವಣೆ.
ಅಲ್ಲ, ಅವರು
ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸಂಖ್ಯೆ ಎಷ್ಟು, ವೋಟ್ ಪರ್ಸೆಂಟೇಜ್ ಎಷ್ಟಿದೆ? ಹಾಗಾಗಿ ಪಾಪ ಅವ್ರು ನೆನಪಾಗೋದು ಬರೀ ಉಪಚುನಾವಣೆ.
ಆಲ್ ಇಂಡಿಯಾ ನೋಡೋದಕ್ಕಿಂತ
ಸುಮ್ಮನೆ small chocolate keep you happy.
Delhi
ಕುತ್ಕೊಂಡ್ಬಿಡಿ.
ಒಂದ್ ಜೆ ಡಿ ಎಸ್ ನಮ್ದು ಗೆಲ್ಲು.
ಹಾಗಾಗಿ
ಮೂರು ಉಪಚುನಾವಣೆಗಳು ಪ್ರಜೆಗಳು.
ಹಾಗಾಗಿ ನಿಜವಾದ ಪರಿಸ್ಥಿತಿ ನಿಮ್ಗೆ ಗೊತ್ತಿದೆ. ನಿಮ್ಗೆ ನಿಜವಾದ ಪರಿಸ್ಥಿತಿ ಗೊತ್ತಿದೆ.
ಮತದಾರರು ವೋಟ್ ಹಾಕ್ಸಿ ಮತದಾರರು ವೋಟ್ ಹಾಕ್ಸಿ ಗೆಲ್ಸಿದ್ದಾರೆ.
ಹಾಗಾಗಿ ಬಿಡಿ.
ಕುತ್ಕೊಂಡ್ಬಿಡ್ರಿ ಸ್ವಲ್ಪ.
ಆಗ ನೋಡ್ರೆ ಬೈ ಎಲೆಕ್ಷನ್ ನಾವು ಕಳೆದ ನಮ್ಮ ಸರ್ಕಾರದಲ್ಲಿ ಹದಿನೆಂಟು ಗೆದ್ದಿದ್ದೀವಿ.
ಆಯ್ತು, ಕುತ್ಕೊಂಡ್ಬಿಡ್ರಿ, ಮಾತಾಡ್ತಾರ.
ಆಗಿನ ಕಾಲದಲ್ಲಿ ಎಲ್ಲಾನು ಇತ್ತು ಸರ್, ಕಾಲಚಕ್ರ. ಅವಾಗ ನೀವೇ ಹೇಳ್ತಾ ಇದ್ರಲ್ಲ, ಅಲ್ಲಿ ಇಲ್ಲಿದ್ದಾಗ ಒಂದ್ ಕಾಲದಲ್ಲಿ ಕಾಂಗ್ರೆಸ್ ಅಲ್ಲಿ ಲ್ಯಾಂಪ್ ಪೋಸ್ಟ್ ಕೊಟ್ಟರು ಗೆಲ್ತಾ ಇದ್ರು. ಈಗ ಅವಾಗ ನಿಮ್ ನಡೆದಿದೆ ಅಂತ ಹೇಳ್ತಾ ಇದ್ರೆ, ಈಗ ನಿಮ್ ಪರಿಸ್ಥಿತಿ ಏನಿದೆ ಅಂತ ಕೇಳ್ತಾ ಇರೋದಷ್ಟೇ. ನೀವು ಲೋಕಸಭಾ ಏನಾಯ್ತು, ಇದು ಇಲ್ಲಿ ಕರ್ನಾಟಕದಲ್ಲಿ ಏನಾಗ್ತಾ ಇದೆ,
ನಮ್ ಪರಿಸ್ಥಿತಿ ಏನಾಗಿದೆ? ನಿಮ್ ಪರಿಸ್ಥಿತಿ ಏನಾಗಿದೆ? ನಿಮ್ ಪಕ್ಷ ನೋಡ್ಕೊಂಡ್ರೆ ಪ್ರತಿಪಕ್ಷ ಸ್ಥಾನ ಕಳ್ಕೊಂಡ್ರೆ ನೀವು.
ಮಿರರ್ ನೋಡ್ಕೊಳ್ಳಿ. ಗೊತ್ತಾಗ್ತದೆ ಇಲ್ಲೇ.
ಅಲ್ಲ, ಪ್ರತಿಪಕ್ಷದ ಪ್ರತಿಪಕ್ಷ ಸ್ಥಾನನೂ ಸಹ ಸಿಗ್ಲಿಲ್ಲ ನಿಮ್ಗೆ.
ನೀವ್ ಏನೇ ಹೇಳಿ, ಏನೇ- ಏನೇ
ಹತ್ತು ಪರ್ಸೆಂಟ್ ಏಕ್ದಮ್.
ಬೇಡ ಬೇಡ ಈಗ ಅಲ್ಲಿ ಅಲ್ಲ.
ಈ ಬಾರಿ ಬಿಡಿ ಸ್ವಾಮಿ.
ಇಲ್ಲ.
ಸ್ವಲ್ಪ
ಕಳೆದ ಬಾರಿ ಅದ್ರ ಹಿಂದಿನ ಬಾರಿ ನಿಮ್ ಪರಿಸ್ಥಿತಿ
ಎಲ್ಲ ಕಾಲಚಕ್ರ.
ಮಾತಾಡಕತ್ತಾರ ಈಗ ಅಂತ
ಒಂದು ನಿಮ್ ಪರಿಸ್ಥಿತಿಗೆ
ಸರ್, ಎಲ್ಲಕ್ಕೂ ಸಮಯ ಅವಾಗ
ಅಲ್ಲ.
ನೀವೇನ್ ಮಾತ್ ನೀವು ಯಾವ ಮುಖ ಇಟ್ಕೊಂಡು ಮಾತಾಡ್ತೀರಾ?
ಇಲ್ಲ, ಸಭಾಧ್ಯಕ್ಷರೇ.
ಇವತ್ತು ರೀಜನಲ್ ಪಾರ್ಟಿ ಆಗ್ಬಿಟ್ಟಿದ್ದೀರಾ ನೀವು. No more your national party, Regional party.
ಹೌದಾ? ಆಂಧ್ರದಲ್ಲಿ ನೀವಿದ್ದೀರಾ? ತೆಲಂಗಾಣದಲ್ಲಿ ಇದ್ದೀರಾ?
ಯಾರು?
ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಬಿಟ್ರೆ ಇಲ್ಲ. ತಮಿಳುನಾಡಿನಲ್ಲಿ ಇದ್ದೀರಾ?
ನಿಮ್ ಯಾವ ಪರಿಸ್ಥಿತಿಯಲ್ಲಿ ಇದ್ದೀರಾ?
ಕೇರಳದಲ್ಲಿ ಇದ್ದೀರಾ?
ನಿಮ್-
ನಾರ್ತ್ ಈಸ್ಟ್ ಅಲ್ಲೂ ಕಾಂಗ್ರೆಸ್ ಬೇಕಾಗಿತ್ತು ನಿಮ್ಗೆ, ಕಾಂಗ್ರೆಸ್ ಮಧ್ಯಪ್ರದೇಶದಲ್ಲೂ ಕಾಂಗ್ರೆಸ್ ಬೇಕಾಗಿತ್ತು ನಿಮ್ಗೆ, ಗುಜರಾತ್ ನಲ್ಲೂ ಕೂಡ ಎಷ್ಟ್ ಜನಕ್ಕೆ ಆಪರೇಷನ್ ಕಮಲ ಮಾಡಿ ತಗೊಂಡಿದ್ರ ನೋಡಿರಿ.
ಅಲ್ಲ, ನಾವು ನಿಮ್ ಯಾವ ಪರಿಸ್ಥಿತಿಯಲ್ಲಿ-
ನಿಮ್ ಯೋಗ್ಯತೆಗೆ ಕರ್ನಾಟಕದಲ್ಲಿ ಒಂದ್ಸರಿ ಬಿಜೆಪಿ ಬರಕ್ ಸಾಧ್ಯ ಆಗಿಲ್ಲ.
ಬೇಡ, ಈಗ ಸಬ್ಜೆಕ್ಟ್- ಹೋಗ್ಬೇಡ್ರಿ.
ಸ್ವಲ್ಪ ಬಲದ ಮೇಲೆ ನೀವು ಮಾತಾಡ್ತಾ ಇದ್ದೀರಾ?
ಸಚಿವ್ರೆ,
ಖಂಡಿತ ನಿಮಗೆ ಬಂಡವಾಳ ನಾವು ಒಪ್ಕೊಳ್ತೀವಿ.
ಎಷ್ಟ್ ಜನ ಏಕನಾಥ್ ಶಿಂದೆ ಲೆಕ್ಕ ಹಾಕ್ರಿ.
ನಾವು ಪೂರ್ತಿ ನಾವು ಪೂರ್ತಿ ಬಹುಮತದಲ್ಲಿ
ಲೆಕ್ಕ ಹಾಕ್ರಿ ಸ್ವಾಮಿ.
ಐವತ್ತು ವರ್ಷ ಕೇಂದ್ರದಲ್ಲಿ ಆಳಿರ್ತಕ್ಕಂಥ
ನಿಮ್ಮ ಕೇಂದ್ರದ ಪರಿಸ್ಥಿತಿ ನೀವು ಹತ್ತು ಪರ್ಸೆಂಟ್
ಯೋಚನೆ ಮಾಡಿ. ಐವತ್ತು ವರ್ಷ ಕೇಂದ್ರದಲ್ಲಿ ಆಳಿರ್ತಕ್ಕಂಥ ಪಾರ್ಟಿಗೆ ಈ ಗತಿ ಬಂದಿದೆ ಅಂದ್ರೆ ಕಾರಣ ಏನು ಯೋಚನೆ ಮಾಡಿ.
ಮಹಾರಾಷ್ಟ್ರದಲ್ಲಿ
ಧೂಳಿ ಪಟ ಹಾಕ್ತೀರಾ, ಧೂಳಿ ಪಟ.
ಅಲ್ಲ,
ಸುಳ್ಳು, ಸುಳ್ಳು, ಸುಳ್ಳು.
ಈ ಗತಿ
ಇನ್ನ ಜನ್ಮದಲ್ಲಿ ಈ ಪರಿಸ್ಥಿತಿ ಬಂದಿದೆ.
ಎಲ್ಲ
ಇನ್ನ ಜನ್ಮದಲ್ಲಿ ಜನ್ಮ ಜನ್ಮದಲ್ಲಿ ಇನ್ನ ಕಾಂಗ್ರೆಸ್ ಪಕ್ಷ ಮಾಯ.
ಯಾವ
ಹೇಳಿ.
ಎಲ್ಲ ನಿಮ್ಮ ಅಸ್ತಿತ್ವ
ಎಲ್ಲಿ
ಮಾತಾಡಿದ್ರೆ ಏನ್ ಮಾತಾಡ್ತಾರೆ?
ಕಾಂಗ್ರೆಸ್ ಪಕ್ಷ ಹುಡುಕ್ಬೇಕು, ಎಲ್ಲ ಹುಡುಕ್ಬೇಕಾಗುತ್ತೆ.
ನಲ್ವತ್ತು
ನೀವು ಕುತ್ಕೊಳ್ಳಿ.
ಹೇಳಿ. ಇಲ್ಲ ಅಧ್ಯಕ್ಷರೇ.
ಅದಕ್ಕೆ
ಐವತ್ತು ವರ್ಷ ಕೇಂದ್ರದಲ್ಲಿ ಆಡಳಿತ ಮಾಡಿರ್ತಕ್ಕಂಥ
ನೀವು ಮಾತಾಡ್ಲಿಲ್ಲ ಹೇಳ್ತಾ ಇದ್ದೀವಿ. ನಾವೇ ಮಾತಾಡ್ಲಿಲ್ಲ.
ಕುತ್ಕೊಳ್ರಿ, ಸುಮ್ಮನೆ ಕುಂದ್ರಿ.
ಎಲ್ಲಿ?
ಡೆಲ್ಲಿ
ನೈಂಟಿ ಮಾರ್ಕ್ಸ್.
ಹೇಳಿ.
ಡೆಲ್ಲಿ ಝೀರೋ,
ಆಯ್ತು, ಡೆಲ್ಲಿ ಝೀರೋ. ತಮಿಳುನಾಡು ನೀವೇನ್ ಬಾರಿ ಸಾಧನೆ ಮಾಡ್ತೀರಿ?
ಈಗ ನಾವು ಗೆದ್ದಿದ್ದೀವಲ್ಲ, ಪೂರ್ತಿ ಬಹುಮತ.
ಇಲ್ಲಿಂದ ಇಲ್ಲಿ ನೋಡಿ ಏನ್ ಸ್ವೀಪ್
ಈಗ
ಅಶ್ವತ್ಥನಾರಾಯಣ್.
ಯತ್ನಾಳ್ ಅವ್ರು ನಿಮ್ಗೆ ಸ್ವೀಪ್ ವಿಜೇಂದ್ರ ಅವ್ರಿಂದ ಅವ್ರಿಗೆ ಸ್ವೀಪ್ ಮಾಡ್ತಾ ಇದ್ದಾರೆ ಅಷ್ಟೇ ಬಿಡಿ ನಿಮ್ದು ಅಷ್ಟೇ.
ಎಲ್ಲ ಎಲೆಕ್ಷನ್ ನೀವು ಒಂದೇ ಒಂದು ಎಲೆಕ್ಷನ್ ಗೆದ್ದಿದ್ದೀರಾ, ಒಂದ್ ಎಲೆಕ್ಷನ್ ಗೆಲ್ಲಲ್ಲ ಇನ್ನು,
ಏನ್ ಅಧ್ಯಕ್ಷರೇ, ಎಲ್ಲಿ
ಅಲ್ಲ, ಯಾಕೆ ಬೆಳೆಸ್ತೀರಿ ಸುಮ್ನೆ?
ಬರ್ದಿಟ್ಕೊಂಬಿಡಿ
ಸನ್ಮಾನ್ಯ
ಯಾರು ಬಳಸ್ತಾ ಇಲ್ಲ ಅವರು?
ಸಭಾಧ್ಯಕ್ಷರೇ, ಇನ್ ಒಂದ್ ಎಲೆಕ್ಷನ್ ಗೆಲ್ಲಲ್ಲ.
ಅಲ್ಲ, ಅದ್ ಸ್ವಲ್ಪ ಕುಂತ್
ಇದೇ ಕೊನೆ, ಇದೇ
ಇಲ್ಲ,
ತಾವು ಕುತ್ಕೊಳ್ರಿ,
ಮೊದಲು,
ಇವ್ರೇ ಒಂದು ಪಕ್ಕದ ಎಲೆಕ್ಷನ್ ಹೋಗಿ ಪಕ್ಕದ
ಕುತ್ಕೊಳ್ರಿ, ನಾನು ಅವ್ರನ್ನ ಕುಂದರ್ಸ್.
ಇದೇ ಕೊನೆ.
ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ಗೆಲ್ಸಕ್ಕಾಗಲ್ಲ.
ಏ ಸಾಕು, ನಿಮ್ಗೆ
ಅಲ್ಲ, ಆಯ್ತು.
ಮೋದಿ ಗುಣಗಾನ ಮಾಡ್ಬಿಟ್ಟು ಇಲ್ಲ ಹೇಳ್ತಾರೆ ನಮಗೆ.
ಸಾಕು, ಕೂತ್ಕೊಳ್ಳಪ್ಪ. ಏ ಎದ್ದೇಳು ಅಂದ್ರೆ ಏನಕ್ಕೆ?
ಅಲ್ಲ, ಇಲ್ಲ, ಕುತ್ಕೊಳ್ರಿ, ಕುತ್ಕೊಳ್ರಿ ಸುಮ್ನೆ.
ಎಲ್ಲಿದೆ ಹೇಳ್ರಿ? ಅದಕ್ಕೆ ಏನಾಯ್ತು
ಕೂತ್ಕೊಳ್ಳ ಸಾಕು.
ಬಾಳ ಅಲ್ಲ, ಬಾಳ ಚೆನ್ನಾಗಿ ಮಾತಾ
ಏನಾಯ್ತಣ್ಣ ಹೇಳಿ?
ಸನ್ಮಾನ್ಯ ಅಧ್ಯಕ್ಷರೇ,
ನೀವೆಲ್ಲರೂ ಹೇಳಿದ್ರಲ್ಲ ಡಬಲ್
ಮಾತಾಡ್ತೀರ.
ನಾನು ಈ ಸರ್ಕಾರ
ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ,
ಅಶ್ವತ್ಥನಾರಾಯಣ,
ಈ ಸರ್ಕಾರ
ಏನಾಯ್ತು? ಡಬಲ್ ಇಂಜಿನ್
ಮಂಜಣ್ಣ,
ಏನು ಮಾತಾಡ್ತಾ ಇದೆ ಈ ಸರ್ಕಾರ,
ಸರ್ಕಾರ ಸಿಂಗಲ್ ಇಂಜಿನ್ ಉಳಿದಿಲ್ಲ ನೀವೆಲ್ಲ.
ಕೂತ್ಕೊಳ್ಳಿ.
ಇದ್ರ ಬಗ್ಗೆ
ಅಲ್ಲ ಕೂತ್ಕೊಳ್ರಿ.
ಇಲ್ಲಿ ಡಬಲ್ ಇಂಜಿನ್ ಬಿಜೆಪಿಗಳು ಆಗವ್ರೆ
ನಾನು ಸರ್ಕಾರ
ಅಲ್ಲ, ಸುಮ್ನೆ ಯಾಕೆ ಅನ್ನೆಸರಿ time ಹಾಕಿ ನೋಡಿದ್ರಪ್ಪ, ನನಗೆ
ಇವರೆಲ್ಲರೂ. A J P, Y J P, B J P,
ಈ ಸ ನೋಡಿ
ತಿಳಿತಾ ಇಲ್ಲ.
A J P, B J P
ಈ ಸರ್ಕಾರ
ಸಮಯ
ಯಾರು? ಬೆಲ್ಲ ಜನತಾ ಪಕ್ಷನ
ಅಲ್ಲ, ಅಲ್ಲಿ ಏನ್ ಹೇಳಿ
ಈ
ಭಾರತೀಯ ಜನತಾ
ಅವ್ರು ಹೇಳ್ತಾ ಇದಾರ
ಸರ್ಕಾರ
ಪಕ್ಷನ ಹೇಳ್ಬಿಡಿ ಸರ್.
ಮಾತಾಡೋಣ.
ಈ ಸರ್ಕಾರ ಈ ಸರ್ಕಾರ
ಸರ್. ತಾವು ಒಂದ್ ಸ್ವಲ್ಪ ಸಿಂಪಲ್ ಆಗಿ ಹೇಳಿ ಮುಗಿಸ್ರಿ, ಮುಗಿಸ್ರಿ ಸುಮ್ಮ.
ಖರ್ಗೆ ಅವರೇ ಜಾಸ್ತಿ ಮಾತಾಡ್ಬೇಕು ಇವಾಗ, ಸ್ವಲ್ಪ ಸೈಲೆಂಟ್ ಆಗಿರಿ, ಇನ್ನೂ ಐತೆ ಇವಾಗ.
ಬೇಡ ಬೇಡ, ಬಹಳ ಜಾಸ್ತಿ ಬಿ ಪಿ ತಗೊಂಡ್ಬಿಡ್ರಿ.
ಹಾ, ಅದಕ್ಕೆ
ನನ್ನ ಹೆಸರು ತಗೊಂಡಿದ್ದೀರಾ, ಎದ್ದಿಲ್ಲ.
ನೋಡಿ, ಬಹಳ ನಿಮ್ಮ ಮೇಲೆ ಬಹಳ
ಅದಕ್ಕೆ
ಯಾಕಂದ್ರೆ ನೀವು
ಪ್ರೀತಿ
ಅದಕ್ಕೆ ಅದಕ್ಕೆ ಬಿಡಿ, ಇವಾಗ ಬರ್ತೀನಿ.
ಗವರ್ನರ್ ಬಗ್ಗೆ ಹೇಳ್ತಾ ಇದ್ರಿ, ನಮ್ಮ ಯಾವ್ದು ಯೂನಿವರ್ಸಿಟಿ ಬಗ್ಗೆ ಹೇಳ್ತಾ ಇದ್ರಿ.
ಈಗ ನಮ್ಮ ಸರ್
ಯು ಪಿ ನಲ್ಲೂ ಹಂಗೆ ಇದೆ, ಗುಜರಾತ್ ಅಲ್ಲಿ ಹಂಗಿದೆ, ಮಹಾರಾಷ್ಟ್ರದಲ್ಲಿದೆ.
ನೋಡಿ. ಇಷ್ಟು ಜನ
ಆಯ್ತು,
ಇವ್ರು ಮಾಡಿದ್ರೆ
ಮಂತ್ರಿ
ಉತ್ತರ ಕೊಡಿ.
ಮಾಸ್ಟರ್ ಸ್ಟ್ರೋಕ್ಗಳು ಅಧ್ಯಕ್ಷರೇ, ನಾವು ಮಾಡಿದ್ರೆ ಗವರ್ನರ್ ವಿರುದ್ಧ.
ಅಲ್ಲ, ಇಷ್ಟು ಜನ ಮಂತ್ರಿ ಇದ್ರು ನೋಡಿ, ಇಷ್ಟು ಜನ ಹಿರಿಯ ಮಂತ್ರಿಗಳು ಬಿಟ್ಟು ನಿಮ್ಮ ಹೆಸರು ಹೇಳ್ತಾ ಇದ್ದಾರೆ, ನೀವು ಖುಷಿ ಪಡ್ಬೇಕಲ್ವಾ?
ತಾವು ಉತ್ತರ ಹೇಳುವಾಗ ಅದನ್ನೆಲ್ಲ ಕೋಟ್ ಮಾಡಿ ಹೇಳುವಂತ್ರಿ. ಈಗ ಕುತ್ಕೊಂಡ್ಬಿಡ್ರಿ.
ಅದಕ್ಕೆ ಅಣ್ಣ ನಾನು ಖುಷಿನ ವ್ಯಕ್ತಪಡಿಸ್ತಾ ಇದ್ದೀನಿ,
ಈಗ
ಅದನ್ನ ಅದಕ್ಕೆ ಅಡಚಣೆ ಮಾಡಬೇಡಿ
ವ್ಯಕ್ತಪಡಿಸ್ತಾ ಇದ್ದೀನಿ. ಧನ್ಯವಾದ.
ಪ್ಯಾರಾ ಹನ್ನೆರಡರಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ,
ನಾನು ಅಲ್ಲಿ ತನಕ ಹೋಗಕ್ಕೂ ಕಾಯಲ್ಲ, ನೀವು ಬಂದ್ಬಿಟ್ಟು ಕುತ್ಕೊಳ್ಳಿ ಅಂತೀರಾ.
ನೋಡಿ, ಬನ್ನಿ ಅಂತ ಕರಿತೀವಿ,
ನಮ್ಮ
ಇಲ್ಲ
Yes, I am always there for
ಬೇರೆಯವ್ರು ಕರೆದ್ವಾ?
Ashwathnarayan
you.
Budget,
ಕುತ್ಕೊಳ್ರಿ.
ಬೇರೆಯವ್ರು ಕರೆದ್ವಾ?
B J P ನಾನು ಯಾವಾಗ್ಲೂ ಇರ್ತೀನಿ,
ಏನ್ ಸುಮ್ನೆ ಯಾಕೆ ಅನ್ನೆಸರಿ ಬೆಳೆಸ್ತೀರಪ್ಪ? ಕುತ್ಕೊಳ್ರಿ,
ಈ
ನಾವಿರ್ಲಾರ್ದೆ ನೀವು ಇರ್ಲಿಕ್ಕೆ
ಮಾತಾಡಕತ್ತಾರ ಅವ್ರ,
ಬಜೆಟ್ ಅಲ್ಲಿ
ಆಗಲ್ಲ ಅಂತ
ಅವರನ್ನ
ಪ್ರೀತಿಯಿಂದ
ಗೊತ್ತಾಗಿದೆ.
ಮಾತಾಡ್ಲಿ, ನೀವು
ಮಾತಾಡ್ತಾ ಇದೀವಿ
ನನ್ ನನ್ನ ಸರ್ಕಾರವು ಆಡಳಿತದಲ್ಲಿ ಪಾರದರ್ಶಕತೆ ತರಲು ನಿರಂತರ ಪ್ರಯತ್ನಿಸುತ್ತಿದೆ.
ಮಾತಾಡಿದ್ರೆ ಟೈಮ್ ವೇಸ್ಟ್.
ಈ ಕಾರಣದಿಂದಾಗಿ ಕಂದಾಯ, ಗ್ರಾಮೀಣಾಭಿವೃದ್ಧಿ, ಅಬಕಾರಿ, ಅರಣ್ಯ ಇಲಾಖೆಗಳ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಕೌನ್ಸಿಲಿಂಗ್ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದೇವೆ ಅಂತ ಹೇಳಿದ್ದಾರೆ. ಅಂದ್ರೆ ಪಾರದರ್ಶಕವಾಗಿ ತಂದಿದ್ದಾರೆ. ನೀವು ಪಾರದರ್ಶಕ ತಂದಿದ್ರೆ ನೀವು ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹೆಂಗ್ ಲೂಟಿ ಆಯಿತು? ಅಬಕಾರಿ ಇಲಾಖೆಯಲ್ಲಿ ಹಳೆ ಬಾರ್ಗಳನ್ನ ಮತ್ತೆ ಓಪನ್ ಮಾಡ್ತಾ ಇದ್ದೀರಾ, ಹೆಂಗ್ ಮಾಡ್ತಾ ಇದ್ದೀರಾ? ಪಿ ಎಸ್ ಐ ಪರಶುರಾಮ್ ಸತ್ತೋದ, ನಾನೇ ಹೋಗಿದ್ದೆ ಅಲ್ಲಿಗೆ, ಹೆಂಗಾಯ್ತು? ನಾನು ಆಪಾದನೆ ಮಾಡಕ್ ಹೋಗಲ್ಲ ಎಮ್ ಎಲ್ ಎಗಳ ಮೇಲೆ. ಎಮ್ ಎಲ್ ಎಗೆ ದುಡ್ಡು ಕೊಡ್ಬೇಕು ಇಪ್ಪತ್ತೈದು ಲಕ್ಷ ಅಂತ ಹೇಳಿ ಅವರು ಅಪ ಅವರ ಶ್ರೀಮತಿ ಅವರು ಒಂಬತ್ತು ತಿಂಗಳು ಗರ್ಭಿಣಿ, ನಾನು ಹೋಗಿದ್ದೆ, ದಲಿತರ ಕುಟುಂಬ. ನಿಮ್ಮ ಪಾರದರ್ಶಕ ಇದ್ದರೆ ಯಾಕೆ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಸಾಯ್ಬೇಕಾಗಿತ್ತು? ಇದೇನಾ ಪಾರದರ್ಶಕತೆ ಅಂದರೆ? ಇನ್ನೂ ಬಹಳಷ್ಟಿದೆ, ನಾನು ಹೇಳಕ್ ಹೋಗಲ್ಲ. ಆಮೇಲೆ ಪ್ರಮುಖವಾಗಿ ಕರ್ನಾಟಕದ ಮಾದರಿ ಜಗತ್ತಿನ ಅನೇಕ ಅರ್ಥಶಾಸ್ತ್ರಜ್ಞರು ಮತ್ತು ವಿಶ್ವವಿದ್ಯಾಲಯಗಳು ಅಧ್ಯಯನ ಮಾಡುತ್ತಿರುವ ಆಕ್ಸ್ಫರ್ಡ್ ವಿವಿ Human Rights Hub ಎಂಬ ಬ್ಲಾಗ್ನಲ್ಲಿ shining a light in a darkness. ನಾನು ಯಾವುದೋ ಪಿಕ್ಚರ್ ನೋಡಿದ್ದೆ, ಡಾರ್ಕ್ ನೈಟ್ ಅಂತ ಒಂದು, ಯಾವುದದು ಪಿಕ್ಚರು, ಬ್ಯಾಟ್ಮ್ಯಾನ್ದು, ಬ್ಯಾಟ್ಮ್ಯಾನ್ ಪಿಕ್ಚರ್ ನೋಡಿದ್ದೆ ನಾನು, ಡಾರ್ಕ್ ನೈಟ್ ಅಂತ. ಇವರು ಅದೇ ಪದ ಉಪಯೋಗಿಸ್ತಾರೆ, ಡಾರ್ಕ್ ನೈಟ್, ಡಾರ್ಕ್ ನೈಟ್. ಹಾ ಹಾ ಇದು ಅದೇ ನೈಟೇ, ಇದು ಅದೇ ನೈಟೇ, ಡಾರ್ಕ್ ಅಲ್ಲಿ ಕೂತ್ಕೊಂಡೇ ಬರ್ದಿರೋದು.
ಇದು shining light in the darkness,
ಅದಕ್ಕೆ Oxford ಅಲ್ಲಿ ಓದಿದ್ರೆ ಗೊತ್ತಾಗ್ತಾ ಇತ್ತು ಅದು K N I G S T, ಇದು
A blue print for the
shining
N I G S T.
world.
light in the darkness
ಆಮೇಲೆ ಇನ್ನೊಂದು, ಅದರಲ್ಲೇ ಇನ್ನೊಂದು, a blueprint for the world.
word. ಅಬ್ಬಾ,
ಹಾ, blueprint for the world.
ನೀಲಿ ನಕ್ಷೆ
ಇದನ್ನ ಯಾರು ಹೇಳಿದ್ದಾರೆ? ಗವರ್ನರ್ ಹೇಳಿದ್ದಾರೆ. ಅವ್ರ ಕೈಲಿ ಹೇಳಿಸಿದ್ದಾರೆ. ಯಾರನ್ನ ದಿನನಿತ್ಯ ಬೈತಾ ಇದ್ದಾರೆ, ಯಾರನ್ನ ಅಧಿಕಾರನ ಕಸಿದ್ರು, ಯಾರಿಗೆ ದಿನನಿತ್ಯ ಅವಮಾನ ಮಾಡಿದ್ರು, ಅವ್ರ ಕೈಲೇ ಇವತ್ತು ಈ ಒಂದು ಪದವನ್ನ ಹೇಳ್ಸಿದ್ದಾರೆ. ಹಾ, ಅದೇ ಹೇಳ್ತೀನಿ ಈಗ, ಅದನ್ನೇ ನಾನು ಬಂದಿದ್ದು, ಅದನ್ನೇ ಹೇಳಿರೋದು.
ಅದನ್ನೇ ಹೇಳ್ತಾ ಇದ್ದೀವಿ ನಾವು.
ನನಗೆ ಏನಪ್ಪ ಈ ಆಕ್ಸ್ಫರ್ಡ್ ಅಂದ್ರೆ ಮೊದ್ಲಿಂದಾನು ನಮ್ಗೊಂದು ಕ್ಯೂರಿಯಾಸಿಟಿ. ಇದೊಂದು ಪ್ರಪಂಚದಲ್ಲೇ ನಾ ಆಕ್ಸ್ಫರ್ಡ್, ನಾವೆಲ್ಲರೂ ಆಕ್ಸ್ಫರ್ಡ್ ಇಂದ ಓದ್ ಬಂದವನೇ ಅಂದ್ರೆ ಹಿಂಗೆ, ಓ ಅವನ ಬಗ್ಗೆ ಮಾತಾಡಕ್ಕೆ ಹೋಗ್ತಾ ಇರಲ್ಲ, ಅವನು ಜ್ಞಾನಿ, ವಿಜ್ಞಾನಿ, ಸರ್ವೋಚ್ಚಮ, ಆ ದೇವಲೋಕದಿಂದ ಹೇಳಿ ಬಂದವರು.
ದೊಡ್ಡ ಅದೇನಾರು ಸರ್ ಸರ್ ಅದೇನಾರು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಏನಾರು ಸರ್ಟಿಫಿಕೇಟ್ ಕೊಟ್ಟಿದ್ರೆ ಅದನ್ನು ಒಂದು ಸದನಕ್ಕೆ ಇಡ್ಲಿಕ್ಕೆ ಹೇಳ್ಬಿಡಿ.
ಈ ಸಾಕು ಬಿಡು, ಅವರು ಹೇಳಿದ್ದು ಜಾಸ್ತಿ ಇದೆ.
ಅದೇ ನಾನು ಮುಂದೆ ಹೇಳ್ಬಿಡ್ತೀನಿ ಆಮೇಲೆ. ನನಗೆ ಈ ಸರ್ಕಾರನ ಈ ತರ ಮೌಲ್ಯಮಾಪನ ಮಾಡಿದವ್ರು ಯಾರು, ಆ ವರದಿ ಯಾರ ಬಳಿ ಇದೆ, ಆ ಅರ್ಥಶಾಸ್ತ್ರಜ್ಞ ಯಾರು?
ಯಾರು ನೀವು ಹುಡುಕೋದ್ರೊಳಗೆ ನಾ ಹೇಳ್ಬಿಟ್ಟೆ.
ಕರೆಕ್ಟ್, ನೀವು ನನ್ನ ಪಕ್ಕದ ಸೀಟ್ ಅಲ್ಲ, ಅವ್ರು ದೂರ. ಅದೇನೋ ಹೇಳ್ತಾರೆ ಗಾದೆ, ಏನೇ ನಮ್ಮಲ್ಲಿ ನಮ್ಮಲ್ಲಿ ಹಳೆ ಮೈಸೂರು ಕಡೆ ಏನ್ ಗಾದೆ ಇದೆ, ದೂರದ ನೆಂಟನ್ಗಿಂತ ಪಕ್ಕದಲ್ಲಿರೋ ವೈರಿ ಬೆಟ್ರಂತೆ. ಏ ಮನೆಗೆ ಬೆಂಕಿ ಬಿದ್ರೆ ಸಡನ್ ಆಗಿ ನಾವು ಬರೋರು, ದೂರದ ನೆಂಟರು, ನೀವು ಇಲ್ಲಿದ್ದೀರಾ ಅದಕ್ಕೆ ದೂರು, ವೈರಿನೇ ಅವ್ರು ಕಾಂಗ್ರೆಸ್ಸು, ನಾನು ಹಾ ಹೌದು.
ಪಕ್ಕದ ಮನೆ
ನಮ್ಮ ಬಾಂಧವ್ಯ ಚಂದಾಗಿದೆ, ಏನು ಮಾಡಬೇಡಿ. ನೋಡಿ ನಮ್ಮ ಪರವಾಗಿ ಹೆಂಗೆ ಹೇಳಿದ್ರು, ಗಾದೆ ಹೇಳಿದೆ ಅಷ್ಟೇ ನಾನು. ಯಾರ ಹತ್ತಿರ ಅಂತ ಹೇಳಿದೆ, ದೂರದಲ್ಲಿರೋ ನೆಂಟರಿಗಿಂತ ಮನೆ ಪಕ್ಕದಲ್ಲಿರೋ ವೈರಿನೇ ಒಳ್ಳೇದು ಅಂತ ಹೇಳಿದಾರೆ, ಗಾದೆ ಮಾತದು. ನೀವೇ ನನ್ನ ವೈರಿ ಅಲ್ಲ, ನಿಮ್ ನಮ್ಮ ಸ್ನೇಹಿತರು. ಏನೋ ಕಷ್ಟ ಸುಖ ಮಾತಾಡ್ಕಂತೀರಿ, ನಮ್ಮ ಆರೋಗ್ಯ ಸರಿ ಇಲ್ಲ ಅಂದ್ರೆ ಅವ್ರಿಗೆ ಹೇಳ್ತೀರಿ, ಅವ್ರ ಆರೋಗ್ಯ ಸರಿ ಇಲ್ಲ ಅಂದ್ರೆ ನನಗೆ ಹೇಳ್ತಾರೆ, ಅವ ಅವ್ರ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಬಂದ್ರೆ ನನಗೆ ಹೇಳ್ತಾರೆ, ನಾನು ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಅಂದ್ರೆ ಅವ್ರಿಗೆ ಹೇಳ್ತೀನಿ. ನಾವೆಲ್ಲ ಚೆಕ್ ಮಾಡ್ಕಂತೀರಿ. ಹಾ, ನೀವೇನು ಬೆಂಕಿ ಇಡಕ್ ಬರಬೇಡಿ ನೀವು. ಅದನ್ನ
ಅವರಿಗಿಲ್ಲ, ನಿಮಗೆ ಗುರ್ತಾಗಿದೆ, ಕರೆಕ್ಟ್ ಅದು.
ನಾನು ಅದಕ್ಕೆ ಯಾರಪ್ಪ ಈ ಪ್ರಪಂಚದಲ್ಲೇ ಅತಿ ದೊಡ್ಡ ಆರ್ಥಿಕ ತಜ್ಞ ಇವರು, ಯಾರು ಇವರು, ಈ ತಿಳ್ಕೊಳೋಣ ಅಂತೇಳಿ ಸ್ವಲ್ಪ ರಿಸರ್ಚ್ ಮಾಡಿದೆ. ಒಂದ್ ಸ್ವಲ್ಪ ರಾತ್ರಿ ಎಲ್ಲ ರಿಸರ್ಚ್ ಮಾಡಿದೆ ಯಾರು ಇವನು ಅಂತ.
ಯಾರು ಅಂತ ಹೇಳಿದ್ರೆ ಇವರು, ನನಗೆ ಆ ಪದ ಬೇಡ, ಈ ಆಕ್ಸ್ಫರ್ಡ್ ಬ್ಲಾಗ್ನಲ್ಲಿ ಬರೆದಿರುವ ಲೇಖನ ಬರೆದವರು ಯಾರು? ನಾವು ಇದ್ಯಾವುದೋ ಟಿವಿಗಳಲ್ಲಿ ಬರ್ತದೆ, ಹೀಗೂ ಉಂಟೆ ಅಂತೇಳಿ. ಹಾ, ಹೀಗೂ ಉಂಟೆ. ನಾನು ಹಂಗೆ ಹುಡುಕಿದೆ, ಎಲ್ಲಪ್ಪ ಇವರು ಅಂತ ಹೇಳಿದ್ರು. ಇದೊಂದು ಋಣ ಸಂದಾಯದ ವ್ಯಕ್ತಿ ಇವರು. ನನಗೆ ಅಂತ ಹೇಳ್ಕೊಂಡಿದ್ದೆ, ಈ ಆಕ್ಸ್ಫರ್ಡ್ ಅಂತ ಹೇಳಿದ್ರೆ ಆಕ್ಸ್ಫರ್ಡಿನ ವೈಸ್ ಚಾನ್ಸಲರು ಅಲ್ವಾ?
ಹೌದು,
ಬೇಡ, ವೈಸ್ ಚಾನ್ಸಲರ್ ದೊಡ್ಡವರಾಗೋಯ್ತು. ಇಲ್ಲ ಯಾರೋ ಅಲ್ಲಿ ಹೆಡ್ ಆಫ್ the department ಆರ್ಥಿಕ ತಜ್ಞ ಇಲಾಖೆಯಲ್ಲಿ ಅವರು ಏನು ಹಾ ಅದು ನೋಡಿದೆ, ಅಲ್ಲೂ ಇವ್ರ ಹೆಸರಿಲ್ಲ. ಪ್ರೊಫೆಸರ್ ಅಂತ ನೋಡಿದೆ, ಎಲ್ಲ ಹೋಗ್ಲಿ ಲೀಸ್ಟ್, ಲಾಸ್ಟ್ the list ಅಂತಾರಲ್ಲ, ಅಲ್ಲಿ ನೋಡಿದೆ, ಅಲ್ಲೂ ಇಲ್ಲ ಇವ್ರ ಹೆಸರು. ಅಂದ್ರೆ ಆಕ್ಸ್ಫರ್ಡ್ ಅಲ್ಲಿ ಎಲ್ಲೂ ಇವ್ರ ಹೆಸರೇ ಇಲ್ಲ ಇವರು. ಆಮೇಲೆ ನನಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಯ್ತು, ಇಲ್ಲಿಲ್ಲ ಅಂದ್ಮೇಲೆ ಏನ್ ಮಾಡಿದೆ, ಅವನ ಅಕೌಂಟ್ ಯಾವುದು, ಅವನ ಲಿಸ್ಟು, ಅವನ ಅಕೌಂಟ್ ಚೆಕ್ ಮಾಡಿದೆ. ಯಾರು ಈ ಮನುಷ್ಯನ ಅಕೌಂಟನ್ನ ಚೆಕ್ ಮಾಡಿದೆ.
ಸರ್ಟಿಫಿಕೇಟ್ ಕೊಟ್ಟವನಿಗೆ
ಹಾ, ಇವ್ರಿಗೆ ಅವಾರ್ಡ್ ಕೊಟ್ರಲ್ಲ, ಗ್ರಾಮಿ ಅವಾರ್ಡ್, ಹಾ ಗ್ರಾಮಿ ಅವಾರ್ಡ್ ಕೊಟ್ರಲ್ಲ, ಅದನ್ನ ಚೆಕ್ ಮಾಡಿದೆ.
ಮಾನ್ಯತೆ
ಅವನ್ ಅವನ ಅಕೌಂಟ್ಗೆ ಹೋದೆ.
ಮೀನಿಂಗ್ ಲೈಫ್
ಹಾ, ಅವನೊಬ್ಬ ವಕೀಲ. ಇದು ಆಕ್ಸ್ಫರ್ಡ್ ಹ್ಯೂಮನ್ ರೈಟ್ಸ್ ಹಬ್ ಬ್ಲಾಕ್ನ ಲೇಖನ. ಹಬ್ ಬ್ಲಾಕ್ನಲ್ಲಿ ಲೇಖನ ಬರಿಬೋದು ಅಧ್ಯಕ್ಷರೇ. ಈ ಲೇಖನ ಬರೆಯೋಕೆ ಯಾರು ಅರ್ಹರು? ತಾವು ಅರ್ಹರು. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಯಾರ್ಯಾರು ಬರಿಬೋದು ಅಂತ ಹೇಳಿದ್ರೆ, ಅದರಲ್ಲಿ ಲಾಯರ್ ಬರಿಬೋದು, ಕಾನೂನು ಮಾಡೋರು ಅಂದ್ರೆ ಇಲ್ಲಿರೋರೆಲ್ಲರೂ ಕೂಡ ನಾವೆಲ್ಲರೂ ಬರಿಬೋದು. ಅದಕ್ಕೆ ನಾವು ಕಾನೂನು ಮಾಡೋರು ನಾವು ಬರಿಬೋದು, ಸಮಾಜ ಸುಧಾರಕರು ನಾವು ಬರಿಬೋದು, ಆರೋಗ್ಯ ತಜ್ಞರು ನಾವು ಬರಿಬೋದು. ಕಂಡೀಷನ್ ಕಂಡೀಷನ್ ಏನು ಅಂದ್ರೆ ಐನೂರರಿಂದ ಏಳ್ನೂರು ಪದ ಇರ್ಬೇಕಷ್ಟೇ. ಅದರಲ್ಲಿ ಐನೂರರಿಂದ ಏಳ್ನೂರು ಪದ ಇದ್ರೆ ನೀವು ಈ ಕ್ಯಾಟಗರಿಗಳಿಗೆ ಬಂದ್ರೆ ನೀವು ಅದಕ್ಕೆ ಬರಿಬೋದು. ಇಲ್ಲಿ ಆ ಯೂನಿವರ್ಸಿಟಿಯವ್ರು ಏನು ನೇಮಕ ಮಾಡಿಲ್ಲ ಇವ್ರನ್ನ, ಅದನ್ನ ಯಾರು ಬೇಕಾದ್ರೂ ಬರಿಬೋದು. ನಾನು ನಾನು ಪಿ ಎನು ಬರಿಬೋದು, ಯಾರು ಬೇಕಾದ್ರೂ ಬರಿಬೋದು. ಆ ಆ ರೀತಿಯಾದಂಥ ಒಂದು ವ್ಯವಸ್ಥೆ ಇದು. ಇದು ಇದಾದ್ಮೇಲೆ ಈ ಆರ್ಥಿಕ ತಜ್ಞ ಯಾಕಪ್ಪ ಹಿಂಗ್ ಬರ್ದ, ಯಾಕೆ ಬರ್ದ ಅಂತ ಹೇಳಿ ಹುಡುಕದೆ. ಆ ಹುಡುಕಿದ್ರೆ ಅವರು ಆರ್ಥಿಕ ತಜ್ಞ ಸುನಿಲ್, ಆರ್ಥಿಕ ತಜ್ಞ ಹುಡುಕದೆ ಅವರು ಮುಖ್ಯಮಂತ್ರಿಯ ಸಚಿವಾಲಯದಲ್ಲೇ ಕೆಲಸ ಮಾಡ್ತಾ ಇದ್ದಂತ ಗಿರಾಕಿ. ಮುಖ್ಯಮಂತ್ರಿ ಸಚಿವಾಲಯದಲ್ಲಿ ಕೆಲಸ ಮಾಡೋರು.
ಆಕ್ಸ್ಫರ್ಡ್ ಯೂನಿವರ್ಸಿಟಿನಲ್ಲಿದ್ದಾರೆ.
ನಾನು ಅಲ್ಲಿ ಹುಡುಕೆ ಅದರಲ್ಲಿ ಯಾವ್ದ್ರಲ್ಲೂ ಸಿಕ್ಲಿಲ್ಲ. ಮುಖ್ಯಮಂತ್ರಿ ಆಫೀಸಲ್ಲಿ ಇದ್ದಾರೆ. ಹಾ, ಆಮೇಲೆ ಬೇಡ, ನಮ್ಮ ಪ್ರಿಯಾಂಕಾ ಗಲಾಟೆ ಮಾಡ್ಬಿಡ್ತಾರೆ ಈಗ. ಅವ್ರ ಆಫೀಸಲ್ಲೂ ಕೆಲಸ ಮಾಡೋರು. ಹೌದು,
ಏನೋ ನಿಮ್ಗೆ ಗೊತ್ತಿಲ್ಲದೆ ಬಂದಿರ್ಬೋದು ಅಂತ, ಏನೋ ನಿಮ್ಗೆ ಗೊತ್ತಿಲ್ಲದೆ ಅಲ್ಲಿ ಬಂದಿರ್ಬೋದು. ಇಂಥವರೆಲ್ಲ ಇದ್ದಾರೆ ನಿಮ್ ಬ್ಯಾಕ್ ಆಫೀಸ್.
ಇಲ್ಲ ಇಲ್ಲ, ಆಮೇಲೆ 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 ಸರ್ ನಿಮ್ಮ ಆಫೀಸಲ್ಲೂ ಪ್ರಿಯಾಂಕಾ, ನೀನ್ ಅವನ್ ಬರ್ಕೊಂಡಿರೋ ಬ್ಲಾಗಲ್ಲಿ ಇದು ಅವಂದು. ಹಾ, ಬಯೋಡಾಟಾ ಅವನು ಬರ್ಕೊಂಡವನು, ಅವನ್ ಬಯೋಡಾಟಾ ಇದು. ಹಾ, served at the office of the chief political adviser, cabinet rank, to the chief minister of Karnataka, where I worked on governance, policy, politics, electoral, social media, strategy strategy. ಹಾ, ಅದನ್ನ ಆಮೇಲೆ ಆಮೇಲೆ Priyanka Kharge, minister of social welfare, government of Karnataka, two thousand ಹಾಂ two thousand nineteen May May ಹಾಂ ಟೂ ಮಂತ್ಸ್, ಎರಡೇ ತಿಂಗಳು.
ಅವನ ಪ್ರೊಫೈಲ್ ಅದು.
ನೀವು ಜ್ಞಾಪಕ ಇಟ್ಕೊಂಡಿಲ್ಲ, ಮರ್ತ್ಬಿಟ್ಟಿದ್ರೆ ಎಲ್ಲೋ ಬಂದು ಎಲ್ಲೋ ಹೋಗ್ಬಿಟ್ಟವನವನು.
ಅಧ್ಯಕ್ಷರೇ, ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ. ಯಾರೋ ಒಬ್ಬ, ಒಂದ್ ನಿಮಿಷ, ಇಲ್ಲ ಇಲ್ಲ, I am not arguing.
ಮುಗಿಸ್ಬಿಡ್ತೀನಿ ನಾನು ಇದಕ್ಕೆ.
ಅವ್ರು ಹೇಳ್ಬಿಡ್ಲಿ ಬಿಡ್ರಿ,
ಈಗ ಯಾರೋ
ಏ ನಾನು ಹೇಳ್ಬಿಡ್ತೀನಿ,
ಹೇಳಿ ಹೇಳಿ.
ಇಂಟರ್ನ್ ಮಾಡಿರ್ತಾರೆ, ನಮ್ಮ ಹತ್ರ ಮಾಡಿರ್ತಾರೆ, ಮುಖ್ಯಮಂತ್ರಿ ಹತ್ರ ಮಾಡಿರ್ತಾರೆ.
ಆಮೇಲೆ ಅವ್ರು ಬೇಕಾದ್ರೆ ಈಗ ಅವರಿದ್ರು ನಮ್ಮ ಶರತ್ತೇನೋ ನಮ್ಮ ಫ್ರ ನಮ್ಮ ಬೇಕಾದವನು ಅಂತ ಇದ್ರೆ ತಿರ್ಗಿ ಅದೊಂದು ಟೈಮ್ ಆಗೋಯ್ತು ಇಲ್ಲಿ.
ಈ legal he will be he or she will be a graduate.
ಹಾ
ಈಗ ಅವರು ಅಲ್ಲಿ ಆಕ್ಸ್ಫರ್ಡಿಗೆ ಹೋಗ್ತಾರೋ ಕೇಂಬ್ರಿಡ್ಜಿಗೆ ಹೋಗ್ತಾರೋ, ಅಲ್ಲಿಂದ ಅವ್ರೇನಾದ್ರು ಗ್ರಾಂಟ್ ತಗೊಂಡ್ ಬಂದು ಸ್ಟಡಿ ಮಾಡ್ತಾರೆ, ಅದ್ರಲ್ಲಿ ತಪ್ಪೇನಿದೆ?
ಪ್ರಿಯಾಂಕ ಅವರೇ ಮಾತಾಡ್ತಾರೆ, ಮಾತಾಡಕ್ ಅದಕ್ಕೆ ತಪ್ಪೇನಿಲ್ಲ, ಅದಕ್ಕೆ ಮಾತಾಡ್ತಾ ಇದೀವಿ.
ನನ್ಗೆ ಅದು ಅರ್ಥ ಆಗಿಲ್ಲ. ಇಲ್ಲ ಇಲ್ಲ, ನನಗೆ ಎಕ್ಸ್ಪ್ಲೇನ್ ಮಾಡಿ ಸರ್.
ಅಲ್ಲ, ನಾವೇನ್ ತಪ್ಪಿನ ಬಗ್ಗೆ ಮಾತಾಡ್ತಿಲ್ಲ, ಬೆಳಕು ಚೆಲ್ತಾ ಇದೀವಿ
ಸಿ ಇವು ಇಲ್ಲ ಹೆಂಗ್ ಹೋಗ್ತಾ ಇದೆ ಅಂದ್ರೆ
ನೀವು ದಯಮಾಡಿ
ಅಷ್ಟೇ.
ಅದು ಸರ್ಕಾರಿ ಪ್ರಾಯೋಜಿತ ಇತ್ತು ಅಂತ.
ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡ್ಬೋದು. ನಾವು ನೀವು ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡ್ಬೋದು,
ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡಿ
ಸರ್ ಒಂದ್ ನಿಮಿಷ ಸರ್,
ಕೂತ್ಕೊಳ್ಳೋದಿಲ್ಲ ನೀವು ಎಕ್ಸ್ಪ್ಲೇನ್ ನಿಮ್ಗೆ ತಾಳ್ಮೆನೇ ಇಲ್ಲ.
ಬಿಡಿ ಪಾಪ.
ನಾವು ಏನ್
ಒಂದ್ ನಿಮಿಷ.
ಪ್ರಿಯಾಂಕಾ ಪ್ರಿಯಾಂಕಾ ನನಗೋಸ್ಕರ ಒಂದು ಅರ್ಧ ಗಂಟೆ ಸುಮ್ಮನೆ ಇದ್ಬಿಡು, ಈ
ಯಾವ ಪಾಯಿಂಟಿಗೆ ಬರ್ತಾ ಇದೀವಿ ಅಂತ ತಾಳ್ಮೆನೇ ಇಲ್ಲ ನಿಮಗೆ. ಸುಮ್ಮನೆ ಇದ್ಬಿಡಿ
ಅರೆ
ವಿಚಾರ ಮುಂದಕ್ಕೆ
ದಯವಿಟ್ಟು.
ನೀವೇ ಅರ್ಧ
ಹೋಗೋದು ಆಮೇಲೆ.
ನಿಮ್ಗೆ ಪ್ರೀತಿ
ಗಂಟೆನಲ್ಲಿ ಇಪ್ಪತ್ತು ನಿಮಿಷ ನನ್ನ
ಹಾ,
ಆಯ್ತು, ಇನ್ಮೇಲೆ ನಿಮ್ಮ ಹೆಸರು ಹೇಳ್ಬೇಡಿ ಅಂತ ಹೇಳಿ ಅವ್ರ
ಹೆಸರು ತಗೊಂಡಿದ್ದೀರಾ.
ಏ ಇನ್ನ ಒಂದ್ ಎರಡು
ಈಗ ಅವ್ರು ನಿಮ್ಮ
ಹೆಸರು ಹೇಳಲ್ಲ.
ಅವರ್ ಐತೆ, ಎರಡು ಅವರ್ ಇದೆ.
ಹತ್ರ ಇಲ್ಲ.
ಅಲ್ಲ,
ಅಲ್ಲ, ಈಗ ಅವ್ರು ನಿಮ್ಮ ಹತ್ರ ಇಲ್ಲ.
ಸಭಾಧ್ಯಕ್ಷರೇ, ನೀವು ಒಂದ್ ರೂಲಿಂಗ್ ಕೊಡಿ ಫಸ್ಟ್, ನನ್ನ ಹೆಸರು ಕರೆಕ್ಟ್ ಆಗಿ ಹೇಳಕ್ಕೆ.
ಎರಡು ಅವರ್ ಐತೆ. ಹಾ,
ಸಚಿವರ, ಈಗ ಅವ್ರು ನಿಮ್ಮ ಹತ್ರ ಇಲ್ಲ.
ಇನ್ನೇ ಏನ್ ಹೇಳ್ಬೇಕು?
ಈಗ ಈಗ ಅವ್ರೇನ್ ಬರ್ದಿದಾರಲ್ಲ ಅವ್ರು ಈಗಿಲ್ಲ, ಅವ್ರು ಆಕ್ಸ್ಫರ್ಡ್ ನೊಳಗಿದಾರ.
ಸರ್. ಇಲ್ಲ ಇಲ್ಲ, ನಾನೇನ್ ಹೇಳ್ತಾ ಇರೋದು ಸರ್, ಯಾರೇ ಎಲ್ಲೇ ಕೆಲಸ ಮಾಡಿರ್ಬೋದು,
ಪ್ರಿಯಾಂಕ್, ಪ್ರಿಯಾಂಕಾ ಅಲ್ಲ, ಪ್ರಿಯಾಂಕ್.
ಹಾ, ಬಯೋಡೇಟಾ ಹಾಕ್ತಾರೆ.
ಅವರು ಅವ್ರು ಅಲ್ಲಿಂದ ಗ್ರಾಂಟ್ ತಂದು ಅಧಿವೇ ಏನು ಅವರು ರಿಸರ್ಚ್ ಮಾಡ್ಬೇಕು ಅಂದ್ರೆ what is wrong with that?
ಆಯ್ತು, ಚೇಂಜ್ ಮಾಡ್ತೀನಿ ನಾನು ಬಿಡಿ. ಪ್ರಿಯಾಂಕ್ ಬಿಡಿ, ನಾನು ಮಾತಾಡಕ್ ಬಿಟ್ಬಿಡಿ, ನೀವು ಉತ್ತರ ಕೊಡೋ ಕೊಡಿ ಉತ್ತರ.
ನಾವು ಮಾಡ್ತಾ ಇಲ್ಲ ಅಲ್ಲ. ಹಾ,
ಪ್ರಿಯಾಂಕ್,
ಏನಿಲ್ಲ,
yes sir, thank you.
Priyank,
ಮಹಾರಾಜರ ಕಾಲದಲ್ಲಿ ಮಹಾರಾಜರ ಆಸ್ಥಾನದಲ್ಲಿ ಹೊಗ- ಹೊಗಳು ಭಟ್ರನ್ನ ಇಟ್ಕೊಂಡಿದ್ರಂತೆ.
ನಾನು ಸ್ವಲ್ಪ ಗೌರವ ಅಂತ ಗೌರವಕ್ಕೆ ಹೇಳಿದೆ ಅದು.
ಹಾಗೆ ನೀವು ನಿಮ್ಮ ಆಸ್ಥಾನಗಳಲ್ಲಿ ಇವ್ರನ್ನೆಲ್ಲ ಇಟ್ಕೊಂಡಿದ್ದೀರಿ ಅಂತ ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ.
ಹಾ,
ನೀ- ನೀವೇ ಶೈನಿಂಗ್ ಮಾಡೋದು, ನೀವೇ ಶೈನಿಂಗ್ ಮಾಡಿಸ್ಬಿಡೋದು ನಿಮ್ಮ ನಿಮ್ಮ ಹೊಗಳು ಭಟ್ರಿಂದ, ಅದಕ್ಕೆ ಆಕ್ಸ್ಫರ್ಡ್ ಕೊಡೋದು.
ಅದಕ್ಕೆ ನಾನು ನಮ್ಗೆ ಅವನು ಆಕ್ಸ್ಫರ್ಡ್ಗೆ ಹೋಗಿ ಅಥವಾ ಅಲ್ಲಿಂದ ನೇಮಕ ಆಗಿ
ಎಸ್.
ಅಲ್ಲಿನ ಸ್ಯಾಲ್ರಿ ತಗೊಂಡೋ ಇಲ್ವಾ ಅವ್ರನ್ನ ಅಪಾಯಿಂಟ್ ಮಾಡಿ ಬರ್ದಿದ್ರೆ ನಮ್ದೇನು ಅಬ್ಜೆಕ್ಷನ್ ಇರಲಿಲ್ಲ. ಇಲ್ಲೇ ಐತಲ್ಲಪ್ಪ, ಇಲ್ಲೇ ಐತೆ, ಹಾ ಇಲ್ಲೇ ಐತೆ, ಇಲ್ಲೇ ಐತೆ, ನನ್ಗೇನು ಇರಲಿಲ್ಲ. ಅವರು ಯಾವಾಗ ಬರೆದ್ರು ಯಾವಾಗ ಬರೆದ್ರು ಈ ಒಂದು ಲೇಖನ ಬಿರುದು, ಆ ಟೈಮಲ್ಲಿ ಕರೆಕ್ಟಾಗಿ ಅದೇ ಸಮಯ ಎರಡ್ ಸಾವಿರದ ಇಪ್ಪತ್ನಾಲ್ಕು.